ಜೈ ಭೀಮ್ ಬಂಧುಗಳೇ, ಇವತ್ತು ನವೆಂಬರ್ 26 ಸಂವಿಧಾನ ದಿನ ಅಂತ ಏನು ಇಡೀ ದೇಶ ಆಚರಣೆ ಮಾಡ್ತಾ ಇದೆ. ಇದು ಹಲವಾರು ವರ್ಷಗಳ ಹಿಂದ್ಗಡೆ ಇಲ್ಲದಂತೂ, ಆದರೆ ಕೇಂದ್ರ ಸರ್ಕಾರ ಈ ಒಂದು ದಿನವನ್ನು ಜಾರಿಗೊಳಿಸಿತ್ತು. ಈ ಸಂವಿಧಾನ ರಚನೆಯನ್ನು ಸುದೀರ್ಘವಾಗಿ 1947ರಿಂದ 2 ವರ್ಷಗಳ ಕಾಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಸಮಾನತೆಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವದ ನ್ಯಾಯವನ್ನು ನೀಡುವ ನಿಟ್ಟಿನಲ್ಲಿ ಸಂವಿಧಾನವನ್ನು ರಚಿಸ್ತಾರೆ. ಈ ಒಂದು ಸಂವಿಧಾನ ರಚನೆ ಆದ ನಂತರ 1950 ನವೆಂಬರ್ 26ರಂದು ಈ ದೇಶಕ್ಕೆ ಸಂವಿಧಾನ ಜಾರಿಯಾಗ್ತದೆ. ಈ ಜಾರಿಯಾದ ಸಂದರ್ಭದಲ್ಲಿ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಇಡೀ ದೇಶದ ಜನಕ್ಕೆ ಈ ಒಂದು ಸಂವಿಧಾನ ದಿನಾಚರಣೆಯ ಅಂಗವಾಗಿ ತಮ್ಮೆಲ್ಲರಿಗೂ ಸಂವಿಧಾನದ ದಿನವನ್ನ ಶುಭಾಶಯವನ್ನ, ದಿನಾಚರಣೆಯ ಹಾರ್ದಿಕ ಶುಭಾಶಯವನ್ನ ಕೋರುತ್ತೇನೆ. ಜೈ ಭೀಮ್, ಜೈ ಜೈ ಪ್ರಬುದ್ಧ ಭಾರತ.